ಹಲೋ ಮಹೇಶ, ಎಲ್ಲಿದಿ? ಅಯ್ಯೋ ಮಾರಾಯ, ಯಾವ ಎಷ್ಟೊತ್ತಿಗೆ ಬರ್ತಿದ್ದಿ? ಹಾಂ, ಸಾಯಂಕಾಲ? ಏ ಮಾರಾಯ, ನೀರು ಬರ್ತತ್ತು, ಆ ಮೋಟ್ರದ್ದು ಇದಕ್ಕೆ ವೈರ್ ಕಿತ್ಬಿಟ್ಟೈತಿ. ಹಾಂ, ಏ ಒಲ್ಲೆ ಮಾರಾಯ, ನನ್ಗೆ ಹೆದ್ರಿಕೆ ಬರ್ತತ್ತು ಕರೆಂಟ್ ಮುಟ್ಟಿದ್ರೆ. ಏ ಏ ಬೇಡಪ್ಪ, ಸಂಜೆ ನಳ ಬರ್ತತ್ತಲ್ಲೋ ಮಾರಾಯ. ಹಾಂ, ಎರಡು ವೈರ್. ಹ್ಞೂ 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 ಒಂದು ಕಿತ್ತಿರ್ತೈತಿ, ಒಂದು ಅಲ್ಲೇ ಇರ್ತೈತಿ. ಏನಾಗಂಗಿಲ್ಲ ಅದಲ್ಲ? ಏನ್ರಾದ್ರೂ ನೀನು ನೋಡ್ಕೊಳವನ ಏನು ಮನುಷ್ಯ ಅದೀಯೋ ನೀನು? ಹಾಂ ಹಾಂ, ಆಯ್ತು ಆಯ್ತು ಆಯ್ತು, ಏನಾಗಂಗಿಲ್ಲ ಅದಲ್ಲ? ಆಯ್ತು ಆಯ್ತು. ಕರೆಂಟ್ ಅಂದ್ರೆ ಹೆದರಿಕೆ ಬರ್ತೈತಿ ಓ ಮಾರಾಯ, ಹಿಂದೆ ಹೊಡ್ತಾ ತಿಂದ ಅದ್ರೊಳಗೆ. ಹಾಂ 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 ಹಾಂ, ಅಲ್ಲೋ ಅದು ಮೋಟ್ರದ್ದು, ನೀರಿನ ಮೋಟ್ರ್. ಹಾಂ, ಆಯ್ತು ಹೋಗ, ಆಯ್ತು ಆಯಿತು, ಮಾಡ್ತೀನಿ ಮಾಡ್ತೀನಿ. ಏನಾಗಂಗಿಲ್ಲ ಅದಲ್ಪ? ಹಾಂ, ಆಯ್ತು ಆಯ್ತು, ಹೆದರಿಕೆ ಹೋ ಮಾರಾಯ ನಂಗೆ. ಆಯ್ತು ಹೋಗ, ಆಯ್ತು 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 ಆಯ್ತು.
ಗಣೇಶಿ, ಈಗ ಚಂದ್ರಣ್ಣ ಏನ್ ಮಾಡಿದ್ ಗೊತ್ತೈತೆ?
ಹ್ಞೂ ಹಾಂ
ಕೇಳಿದ್ರಿ ನೀವು?
ಹಾಂ, ಏನೋ ಮಾಡಾಕ ಕುಂತಿದ್ರು ಅವ್ರು.
ಮಹೇಶ್ ಫೋನ್ ಮಾಡಿದ್ದ.
ಹೌದನ್ರಿ?
ಯಾಕೆ ಮಾಡಿದ್ನೇಳ?
ಹಾಂ ಹಾಂ, ಹೌದನ?
ಅಲ್ಲೇ ನೀರ್ ಬರ್ತಾವ ಇವತ್ತ, ಕರೆಂಟಿನ ವೈರ್ ಕಿತ್ತೈತದ.
ಹೌದಾ?
ಇದು ಗೊತ್ತಿಲ್ಲ ಇವ್ರಿಗೆ.
ಹಾಂ,
ಹೌದಾ? ಮಹೇಶ್ ಅಣ್ಣ ಏನಂತ ಗೊತ್ತೈತೆ, ಸಾಯಂಕಾಲ ಬರ್ತಾವಂತ.
ಹೌದಾ?
ನೀರು ಬಿಟ್ಟು ಅಲ್ಲಿ ಹೋಗಿರ್ತೈತಿ, ಸಾಯಂಕಾಲ ಬರುವವ.
ಹಾಂ
ಅದಕ್ಕೆ ಮಹೇಶ್ ಅಣ್ಣ ಏನಂದ ಗೊತ್ತೈತಿ ಈಗ ಹೇಳ್ಯಾನೀಗ ಏನಂತ, ಎರಡ ವೈರ್ ಇರ್ತಾವಂತ, ಅದ್ರಾಗ ಒಂದ್ ಕಿತ್ತಿರ್ತದಂದ ಒಂದ್ ಜೋಡಿಸ್ಬೇಕಂತ.
ಹಾಂ, ಹೌದಾ? ಹಾಂ, ಹೌದಾ? ಹಾಂ, ನೋಡ, ಮಾಡೋಣ, ಒಂದು ಸಲ ಮಾಡೋಣ.
ಇವ್ ಚಂದ್ರನಿಗೆ ಏನ್ ಗೊತ್ತೈತಿ ಅದ್ರದ್ದು? ನೋಡೋಣ, ಬರಬರಿ ಹೇಳ್ಸಾನ.
ಹ್ಞೂ, ನೋಡ. ಹಾಂ,
ಪಟಾಕ್ಷಿ ಇದ್ದೇವಲ್ಲ ಶಿವನಂತ ಅದಾವ,
ಏ ಅದಾವ ಅದಾವ ಅದಾವ, ದೀಪಾವಳಿ ಅದಾವ.
ಅದಾವ ಅದಾವ. ದೀಪಾವಳಿ ದೀಪಾವಳಿ ತಂದಿದ್ದು ಇಷ್ಟು ಅದಾವ.
ಎಷ್ಟು ಅದಾವ ಅವ?
ಇಷ್ಟದಾವ.
ತಂಬ ಇಲ್ಲಿ ಹೇಳ್ತಾನಿ, ಹಚ್ಚೋದು ಓಡೋದ, ಅವ್ರು ಏನ್ ಮಾಡ್ತಾರ ನೋಡೋಂತ.
ಹಾಂ, ಹಚ್ಚ ಓಡವು. ಹಾಂ, ಆಯ್ತು ಆಯ್ತು ಆಯ್ತು. ಹಾಂ, ಏನಂತ?
ಏನೋ ಮಾಡಾಕ ಕುಂತಾರ, ನಾನು ಹೋಗಿ ಏನೋ ಕೇಳ್ತಾನಿ.
ಹಾಂ ಹಾಂ ಹಾಂ
ನಾನು ಹೋಗಿ ಕೇಳಿ ಒಂದ್ ಸ್ವಲ್ಪ ಹೊತ್ತಿಗೆ ಹೇಳಿದ್ನಲ್ಲ, ಅರ್ಥ ಮಾಡ್ರಿ ನೀವು.
ಹಾಂ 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 ಹಾಂ, ದಡ ಮನಸ್ಸು ಬಿಡ.
ಬಲ್ಲ ನೋಡ್ರಿ, ಎಲ್ಲ ರೆಡಿ ಇರ್ರಿ ಹಂಗಂದ್ರ.
ಹಾಂ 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 ಹಾಂ.
ನಾನು ಹೋಗ್ತೇನೆ ಈಗ. ಲಾ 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 ಲಾ, ಕರೆಂಟ್ ರಿಪೇರಿ ಮಾಡ್ತೀನಿ ನೀನು? ಹಾ, ಗೊತ್ತೈದಿದ್ದಲ್ಲ ಲೋ ಮರೆಯ, ನಮೂ ಒಂದ್ ನಾಲ್ಕಿದ್ದು ಮನಿ ನಿನಗ ಕೊಡ್ತಿದ್ನಲ್ಲ. ಬಾ ಬಾ ಬಾ, ಭಾರಿ ಶಾಣೆ ಅದಿ ಬಿಡ ನೀನು.
ಶ್ರೀಕಾಂತ, ನಮ್ಮ ಮನಿ ಕೆಲಸ ನಾ ಮಾಡ್ಕೋಬೇಕ. ಅವಂಗ ಮಹೇಶಿಗೆ ಹೇಳಿದ್ನಪ್ಪ, ಗಣ ಸಾಕ್ ಬಿಡ ಅವಂಗ, ಅಲ್ಲಿದ್ದೀನಿ ಇಲ್ಲಿದ್ದೀನಿ, ನೀರು ಬರ್ತತ್ತು. ಮತ್ತೆ ಏನು ಮಾಡೋಕು? ನಮ್ಮ ಮನಿ ಕೆಲಸ ನಾವು ಮಾಡ್ಕೋಬೇಕಪ್ಪ. ಎಷ್ಟಂತ ಮಂದಿಗೆ ಇದು ಮಾಡ್ತಿದಿ, ಮರ್ಜಿ ಕಾಯ್ತಿದಿ, ಅದಕ್ಕೆ ಮಾಡತ್ತೀನು. ಕರೆಕ್ಟ್, ನಮ್ಮ ಮನಿ ಕೆಲಸ ನಾವು ಮಾಡ್ಕೊಂಡ್ರೆ ಏನು ತಪ್ಪಂತಿ ನೀನು?
ನೋಡಪ್ಪ ಹುಷಾರಿ, ಎಲ್ಲೆಲ್ಲಾರ ಬಟ್ ಹಾಕಿ ನೀನು. ನೋಡ್ ನೋಡು, ಹುಷಾರಿಂದ ಮಾಡ. ಬರ್ಲೆ ನಾನು ಬರ್ತಾನಪ್ಪ, ನೋಡು ಹುಷಾರಿ.
ಬಾ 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 ಬಾ.
ಬಾ ಬಾ, ಹುಷಾರಿ.
ಗಣೇಶಿ, ಚಂದ್ರಣ್ಣ ಹೊಂಟಾನಿಗಲ್ಲಿಗೆ ನಾ ಈ ವೈರು.
ಹಾ. ಹಾ, ಎಲ್ಲಿಗೆ? ಹೌದಾ? ಇನ್ನೂ ಆಗೇ ಇಲ್ಲ, ಮಾಡೋದು ಆಗೇ ಇಲ್ಲ.
ಈ ಹೊಂಟಾನ ಯಾಕೆ ಸ್ಕ್ರೂ ಡ್ರೈವರ್ ಹುಡ್ಕಕ್ ಹೋಗಿದ್ದವ, ಸಿಕ್ಕಿಲ್ಲ ಅದ.
ಹಾ ಹಾ ಹಾ, ಹೌದಾ?
ಅವ ಏನ್ ತಿಕ್ಕಣ ಹೇಳ, ಟೆಸ್ಟರ್ ಅಂತ ತಿಕ್ಕಣನ.
ಹಾ ಹಾ, ಹೌದಾ?
ಟೆಸ್ಟರ್ ಅಲ್ಲ ಅದು, ಸ್ಕ್ರೂ ಡ್ರೈವರ್ ಅದ.
ಆಯ್ತು ಹಂಗಂದ್ರೆ.
ನೋಡಿಗ ಅಲ್ಲಿ ಹೋಗಿ ವೈರ್ ಹಿಡಿಯೋದಷ್ಟನ ನಾನು ಹೇಳ್ತೇನೆ, ಹಚ್ಚೇ ಬಿಡ್ರಿ.
ಹಾ ಹಾ,
ಗಣೇಶಿ, ಎಲ್ಲದ ಪಟಾಕ್ಷಿ?
ಹ್ಮ್, ಇಲ್ಲೇ ಅದಾವ, ಇಲ್ಲೇ ಅದಾವ ಪಟಾಕ್ಷಿ, ಇಲ್ಲೇ ಅದಾವ, ಇಲ್ಲೇ ಅದಾವ.
ಹೇಳ್ತೀನಿ, ನಾನು ಅಲ್ಲೇ ನೋಡ್ತಿರ್ತಾನೆ, ನೀವೇನ್ ಮಾಡ್ತೀರಿ ಹೇಳ, ನಾನು ಹೇಳ್ಬಿಡ್ಲೇನ, ಹಚ್ಚೇ ಬಿಡ್ರಿ ನೀವು.
ಹಾ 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 ಹಾ, ಹೌದಾ? ಹಾ, ಆತ ಆತ್, ಇಲ್ಲೇ ಐತಿ, ಇಲ್ಲೇ ಐತಿ, ಹಚ್ಚನ್.
ಹಚ್ಚೇ ಹಚ್ಚೇ ಬಿಡ್ರಿ, ಹಚ್ಚೇ ಬಿಡ್ರಿ, ಅಲ್ಲೇ ಅಲ್ಲೇ ಹಚ್ಚ.
ಹಾ, ಇಡಪ್ಪ, ಅದೊಂದು ಇಡು, ಇನ್ನೊಂದು ಇಡು. ಎರಡು ಹಚ್ಚನ್ರಿ, ಎರಡು ಹಚ್ಚನ್, ಎರಡು ಖಡಕ್ಕಾಗಿ ಆಗ್ಲಿ ಅದ.
ಎರಡು ಎರಡು ಹಚ್ಚ ಹಚ್ಚ, ನಾನು ನೋಡ್ತೇನೆ ನೋಡ್ತೇನೆ ಅಲ್ಲಿ. ಗಣೇಶಿ, ಹಚ್ಚ್ರೆ, ಹಚ್ಚ ಹಚ್ಚ.
ಹಾ, ಹಚ್ಚನ್ರಿ, ಹಚ್ಚನ ಪಟಾಕ್ಷಿ ಇಡು, ತಗೋ ತಗೋ ಪಟಾಕ್ಷಿ ತಗೋ, ಹಚ್ಚನ, ಹಚ್ಚ ಹಚ್ಚ ಅಡ್ಡಿ.
ಏ ಶಿವನರ, ಹಚ್ಚ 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 ಹಚ್ಚ್ರೆ, ಹಚ್ಚ ಲಗು ಹಚ್ಚ್ರೆ, ಏನಿರ್ತ, ಹಚ್ಚ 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 ಹಚ್ಚ. ಏ ಏನಾತ್ರಿ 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 ಏನಾತ್ರಿ
ಏ ದೊಡ್ಡ ಶಾಣೆ ಆಗ್ಬಿಟ್ಟಿ. ಏ ಕರೆಂಟ್ ರಿಪೇರ್ ಮಾಡಕ್ ಹೋಗಿ ಏನಾತ್ರಿ ಏನಾತ್ರಿ?
ಏನಾತ್ರಿ ಏನಾತ್ರಿ?
ಹಾ, ಏನಾತ್ರಿ ಏನಾತ್ರಿ?
ಹಾ, ಏನಾತ್ರಿ?
ಹಾ, ಏನಾತ್ರಿ ಹೇಳಿ, ಏನಾತ್ರಿ?
ಹಾ, ಏ ಅಯ್ಯೋ ಶಿವಣ್ಣ, ನೀರ್ ತಮ್ಮ ಹೋಗು, ನೀರ್ ತಮ್ಮ, ನೀರ್ ತಮ್ಮ, ನೀರ್ ತಮ್ಮ ಲಗು, ನೀರ್ ತಮ್ಮ, ನೀರ್ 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 ಲಘು ತಮ್ಮರು.
ದೊಡ್ಡ ಶಾಣೆ ಆಗ್ಬಿಟ್ಟಿ, ಕರೆಂಟ್ ರಿಪೇರ್ ಮಾಡಕ್ ಹೋಗ್ಬಿಟ್ರ ಆಗ್ಲಿ.
ಶಿವಾನಂದ, ತಮ್ಮ ತಮ್ಮ ತಮ್ಮ, ನೀರ್ ಕುಡ್ರಿ, ನೀರ್ ಕುಡ್ರಿ.
ನಿಧಾನ, ಮಹೇಶ್ ಅಣ್ಣ ಬರೋ ಮಟನೇ ತಡ್ಕೊಂಡಿಲ್ಲ, ಕರೆಂಟ್ ರಿಪೇರ್ ಮಾಡ.
ಏನದ ಏನದ?
ಏ ಹಿಡ್ಕರ್ ಹಿಡ್ಕರ್, ಏ ಕಾಲ್ ಹಿಡ್ಕರ್, ಕಾಲ್ ಹಿಡ್ಕರ್ ಹಿಡ್ಕರ್.
ಏನ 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 ಏನಾಗಲ್ರಿ ಏನಾಗಲ್ಲ ಏನಾಗಲ್ರಿ ಏನಾಗಲ್ರಿ ಏನಾಗಲ್ಲ. ಏನ್ ಸೌಂಡ್ ಅದ? ಏ ಏನು?
ಏ ಕರೆಂಟ್ ಸೌಂಡ್ ಈಚೆ ಆತ.